ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಆಡಳಿತ ಮಂಡಳಿ ಧಿಕ್ಕಾರ. ಬರ್ಲಿ ಒಂದ್ ಸ್ವಲ್ಪ ಜನ ಬರ್ಲಿ.
ದನಿ ದನಿ ಬರ್ಲಿ, ದನಿ ಜಾಕಿ.
ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯಪುರ ಜಿಲ್ಲೆ. ವಿಷಯ: ವಿಜಯಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಸಮಾರಂಭದ ಆಚರಣೆಗೆ ಸಮುದಾಯ ಭವನ ಮತ್ತು ಆವರಣದ ಕೀಲಿಕೈ ವಿಚ್ ಆ, ನೀಡದಿರುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಆಚರಿಸಲು ನಮ್ಮ ಪತ್ರದ ಸಂಖ್ಯೆ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತರಂದು ಮಾನ್ಯ ಅಧ್ಯಕ್ಷರಾದ ಶ್ರೀ ರಮೇಶ್ ಕೆ ಸುರ್ಪುರ್, ಬಿಜಾಪುರ ಹನುಮಂತ ದೇವರಗುಡಿ ಟ್ರಸ್ಟ್ ಕಮಿಟಿ, ವಿಜಯಪುರ ಅವರಿಗೆ ಅನುಮತಿ ಮತ್ತು ಕೀಲಿ ಕೈಗಳನ್ನು ನೀಡಲು ಕೇಳಿದ್ದೆವು. ಇದೊಂದು ಸಮುದಾಯದ ಅಭಿವೃದ್ಧಿ, ಏಳಿಗೆ ಮತ್ತು ಪ್ರತಿಭೆಗಳನ್ನು ಪ್ರೋತ್ಸಾಹದ ಕಾರ್ಯಕ್ರಮವಿದ್ದು, ಇದಕ್ಕೆ ಸಹಕಾರ ಮತ್ತು ಸಹಯೋಗ ಅವಶ್ಯಕತೆವಿದ್ದು, ದಯವಿಟ್ಟು ಅನುಮತಿ ನೀಡಿ ಎಂದು ಕೇಳಿಕೊಂಡು ಎಲ್ಲ ಉತ್ತಮರು ಸ್ಪಂದಿಸುತ್ತಾರೆ ಎನ್ನುವ ನಂಬಿಕೆ ಸಂಕಲ್ಪದಲ್ಲಿದ್ದ ನಮಗೆ ಟ್ರಸ್ಟಿನ ಅಧ್ಯಕ್ಷರು, ಟ್ರಸ್ಟಿಗಳು, ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿಯನ್ನು ಒಳಗೊಂಡ ಹದಿನೆಂಟು ಜನರು ಸಭೆಯಲ್ಲಿ ಠರಾವು ಮಾಡಿದ ಪತ್ರ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತರಂದು ನೀಡಿದ್ದು, ಅದರಲ್ಲಿ ನಮಗೆ ಆಚರಿಸಲು ಕೊಡುವುದು ಬೇಡ ಎಂದು ಬಹುಮತದಿಂದ ನಿರ್ದೇಶಿಸಿದೆ ಎನ್ನುವ ನಿರ್ಧಾರ ಪ್ರಕ- ಪ್ರಕಟಿಸಿರುವುದರಿಂದ ನಮ್ಮ ಸಮಾಜವು ಈ ನಿರ್ಧಾರವನ್ನು ಖಂಡಿಸಿ, ಅಭಿವೃದ್ಧಿ, ಏಳಿಗೆ ಮತ್ತು ಪ್ರೋತ್ಸಾಹದ ಸಹಿಸದೆ ಸಮಾಜ ಮತ್ತು ಟ್ರಸ್ಟಿನ ಪದಾಧಿಕಾರಿಗಳೇ ಕಾನೂನಿನ ಅಡಿಯಲ್ಲಿ ಉಗ್ರ ಕ್ರಮ ಕೈಗೊಳ್ಳಬೇಕೆಂದು ಕ್ಷೇಮಾಭಿವೃದ್ಧಿ ಸಂಘವು ಪ್ರಬಲವಾಗಿ ಒತ್ತಾಯಿಸುತ್ತದೆ. ಧನ್ಯವಾದಗಳು. ನಮ್ಮ ವಿಶ್ವಾಸ.
ಕೊಡ್.
ಅಧ್ಯಕ್ಷ.
ಸರ್, ಈ ಕಡೆ ನೋಡಿ. ಮೇಡಮ್, ನಡು ಬರ್ಲಿಕ್ಕೆ.
ರೇಣುಕಾ ಹೊನ್ಕೇರಿ ಅಂತ, ಮೋಚಿಗಾರ ಸಮಾಜ ಮಹಿಳಾ ಮಂಡಳ ಅಧ್ಯಕ್ಷ ಆಗಿ ಸೇವೆ ಮಾಡ್ತಾ ಇದ್ದೇನೆ.
ನಮಗೆ ಸಮಾಜ ವತಿಯಿಂದ ಅನ್ಯಾಯ ಆಗೋದ್ರಿಂದ ನಮಗೆ ನಮಗೆ ನ್ಯಾಯ ಬೇಕು ಅನ್ನೋ ಸಲುವಾಗಿ ನಾವು ಇಲ್ಲಿವರೆಗೆ ಬಂದು ನಾವು ಘೋಷಣೆ ಮಾಡ್ತಾ ಇದ್ದೀವಿ. ನಮಗೆ ನ್ಯಾಯ ಬೇಕು, ಯಾಕಂದ್ರೆ ಸಮಾಜದವರು ನಮಗೆ ಯಾವುದಕ್ಕೂ ನಮ್ಗೆ ಸ್ಪಂದಿಸ್ತಾ ಇಲ್ಲ. ನಮಗೆ ನ್ಯಾಯ ಬೇಕು. ಇಪ್ಪತ್ತು ವರ್ಷದಿಂದ ದ ಎರಡು ದಶಕದಿಂದ ನಮಗೆ ತ ಭಾಳ ಎಲ್ಲ ಯಾವುದಕ್ಕೂ ನಮ್ಗೆ ನಮ್ಗೆ ಅದೇ ಈ ಅಲ್ಲಿ ಹೋದ್ರಂದ್ರೆ ನೀವು ಯಾರು ಅನ್ನೋ ಸ್ಥಿತಿ ಒಳಗೆ ನಮ್ಗೆ ಇದು ಮಾಡ್ತಾ ಇದ್ದಾರೆ. ನಾವಾದರೂ ಹದಿನೈದು ಇಪ್ಪತ್ತು ವರ್ಷದಿಂದ ಸಮಾಜದೊಳಗೆ ನಾವು ಸೇವೆ ಮಾಡ್ತಾ ಬಂದೀನಿ. ಇದೇ ರೀತಿ ನಮ್ಮ ತಿರಸ್ಕಾರ ಮಾಡೋದನ್ನ ನಾವು ಹಿಂಸರಿದು ಎಷ್ಟು ಸಹ ನಮ್ಗೆ ಅವರಿಗೆಲ್ಲ ನಾವು ಸೋತು ಸೋತು ಈಗ ನಾವು ಇಲ್ಲಿವರೆಗೆ ಬರ್ಬೇಕಾಯ್ತು ರೀ. ದಯಮಾಡಿ ನಮ್ಗೆ ನ್ಯಾಯ ಬೇಕಂತೇಳಿ ಡಿ ಸಿ ಅಧಿಕಾರಿಗಳಿಗೆ ನಾವು ಸಲಹೆ ಸಲ್ಲಿಸ್ತೀವಿ.
ಇದು ಎಷ್ಟು ವರ್ಷದಿಂದ ನಡೀತೈತ್ರಿ?
ಈ ಸಮಾವೇಶ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಇನ್ನೂ ತ್ರಾಸ ಆಗ್ಬಿಟ್ಟೈತ್ರಿ ಸರ್. ಈಗ ಇದು ಇಪ್ಪತ್ತು ವರ್ಷದಿಂದ ನಡೆದ್ರಿ
ಎಷ್ಟು ವರ್ಷಲಿಂದ ನಡೀತೈತ್ರಿ?
ಇಪ್ಪತ್ತು ವರ್ಷದಿಂದ ಅವರೇ ಆಡತ್ತ.
ಇರ್ತದ. ಆದ್ರೆ ಈಗೇನೋ ಹೊಸ ಸಮುದಾಯ ಈಗ ಬ ಮಾಡ್ತಾ ಇದ್ದೀವಲ್ಲ, ಇನ್ನೂ ಅವ್ರಿಗೆ ತ್ರಾಸ ಆಗ್ತಾ ಇದ್ರಿ. ನೀವು ಯಾಕೆ ಇಷ್ಟು ಮ ನಾಲ್ಕು ಮೂರು ನಾಲ್ಕು ವರ್ಷ ಆಯ್ತು ರೀ ನಾವು ಇದನ್ನ ಮಾಡ್ತಾ ಇದ್ರಿಂದ. ಇಷ್ಟು ಹೆಂಗೆ ಮುಂದುವರೆದ್ರಿಂದ ಅವ್ರಿಗೆ ಅಸಮಾಧಾನ ಆಗೈತೆ ಸರ್.
ತಮ್ಮ ಹೆಸರು?
ರೇಣುಕಾ ಹೊನ್ಕೇರಿ ಅಂತ ಹೇಳ್ರಿ.
ನನ್ನ ಹೆಸರು ರೇಖಾ ರಾಜಶೇಖರ್ ಹೊನ್ಕೇರಿ ಅಂತ. ನಾನು ಮಹಿಳಾ ಉಪಾಧ್ಯಕ್ಷೆಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವಾಗಂತೂ ಸರ್ ಇಪ್ಪತ್ತ್ಮೂರು ತಾರೀಕು ಫಂಕ್ಷನ್ ನಡೀತಾ ಇದೆ. ಇದ್ರ ಬದಲಾಗಿ ಅವರು ನಿನ್ನೆ ಚಾವಿ ಕೊಡಂದ್ರೆ ಈ ಥರ ಚಾವಿ ಕೊಡಂಗಿಲ್ಲ, ನೀವು ಫಂಕ್ಷನ್ ಮಾಡಬೇಡ್ರಿ, ಅವ್ರದ್ದೇ ಇರಬೇಕು ಹೆಸರು ಅದರಲ್ಲಿ, ಮತ್ತೆ ಯಾರ್ದು ಬರಬಾರ್ದು ಹಿಂದೆ ನಾವೇ ಮೇನ್ ಅಂತಂದು ತಿಳ್ಕೊಂಡು ಅವರು ತಮ್ಮದೇ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಇವಾಗ ನಮ್ಮ ಫಂಕ್ಷನ್ಗೆ ಅವರು ನಾವು ರಿಕ್ವೆಸ್ಟಿಂದ ಕೇಳಿದ್ವಿ, ಒಂದು ಫಂಕ್ಷನ್ ದಿವಸ ನಾವು ಚಾವಿ ಕೊಡಿ, ನಾವು ಆಗಿದ ತಕ್ಷಣ ನಿಮ್ಗೆ ಕೊಡ್ತೇವೆ, ಆಮೇಲೆ ಮುಂದಿನ ಕಾರ್ಯಕ್ರಮ ನಾವು ನೋಡ್ಕೊಳ್ಳೋಣ ಅಂತ ಹೇಳಿದ್ರೆ ಒಂದು ಕೂಡಿ ಎಲ್ಲರೂ ಸಮಾಜದವ್ರು ಒಕ್ಕಟ್ಟು ಕೂಡಿ ಮಾಡೋಣ ಅಂತ ನಮ್ದು ಆಯುಷ್ ಇತ್ತು. ಬಟ್ ಅವರು ಏನಂತ ಇದ್ದಾರೆ, ನಮ್ಮದೇ ಹೆಸರು ಇರಬೇಕು, ಮೇನ್ ನಮ್ಮದೇ ಹೆಸರು ಇರಬೇಕು, ಆಮೇಲೆ ನಿಮ್ಮ ಹೆಸರು ಕೆಳಗಿರ್ಬೇಕು, ನಾವೇ ಮೇನ್ ಅದೀವಿ. ಇವಾಗ ಸಾಯಿತನ ಅವರೇ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ಮುಂದಿನವ್ರು ಏನು ಮಾಡ್ಬೇಕು ಸರ್? ಹಾಂ ಸರ್, ಅವ್ರದೇ ಆಗಬೇಕು.
ಸರ್ವಾಧಿಕಾರ ಎಲ್ಲ ಅವ್ರದ್ದೇ ಆಗ್ಬೇಕಂತ
ಬಟ್ ಯಾವುದೇ ಒಂದು ಜಾತ್ರೆ ಆದ ತಕ್ಷಣ ಅವರೆಲ್ಲ ಪಾರ್ಟಿ ಅದು ವಗೇರೆ ಮಾಡ್ಕೊಂಡು ತಿಂತಿದ್ದಾರೆ, ಹಿಂದಿನವ್ರಿಗೆ ಕೇರ್ ಇಲ್ದಂಗೆ ಮಾಡ್ತಾ ಇದ್ದಾರೆ. ಯಾವುದು ಫಂಕ್ಷನ್ಗೆ ಅವ್ರು ಹಾಲ್ ಕೊಡ್ತಾ ಇಲ್ಲ, ಚಾವಿ ಕೊಡ್ತಾ ಇಲ್ಲ, ಸಾಮಾನು ವಗೇರೆ ಕೊಡ್ತಾ ಇಲ್ಲ. ಬಟ್ ಕೀಲಿ ಹಾಕೊಂಡು ಅವರು ಹತ್ತು ಹನ್ನೆರಡು ಜನ ಇದ್ದಾರೆ, ಈ ಥರ ಮಾಡ್ತಾ ಇದ್ದಾರೆ. ಲೆಕ್ಕಪತ್ರ ಇನ್ನೂವರೆಗೆ ನಾವು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಎಲ್ಲ ಇದು ಕೊಟ್ಟಿದ್ವಿ, ಐದೈದು ಸಾವಿರ ದೇಣಿಗೆ ಕೊಡ್ತೀವಿ ಸರ್. ಇನ್ನೂ ತನಕ ನಾವು ಕೊಬ್ಬರಿ ಹೋಳಂತೂ ನೋಡಿಲ್ಲ ಅವ್ರ ಕೈಯಿಂದ. ಎಲ್ಲ ತಮ್ಮದೇ ಬಳಕೆ ಮಾಡ್ಕೊಂಡು, ಆಮೇಲೆ ಟ್ರಸ್ಟಿಂದ ಏನು ಬರುತ್ತೆ ದುಡ್ಡೆಲ್ಲ ಅವರೇ ತಾವೇ ಯೂಸ್ ಮಾಡ್ಕೊಂಡು ಉಳ್ಕಿದಾರ ಜನಕ್ಕೆ ಏನು ಉದ್ಧಾರ ಮಾಡೇ ಇಲ್ಲ ಸರ್ ಅವರು.
ನಿಮ್ದು ಹೇಳೋದೇನಂದ್ರೆ ಈಗ ನಿಮ್ದು.
ಬಡರು ಜನರಿಗೆ ಏನು ಉದ್ಧಾರ ಇಲ್ಲ.
ಸರ್, ನಾವು ಬಿಜಾಪುರ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘ, ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘ ಬಿಜಾಪುರದ ಅಧ್ಯಕ್ಷರು ನಾವು ಪ್ರಶಾಂತ್ ಕಿರಣಿ ಅಂತ. ಇದು ಬಿಜಾಪುರ್ನೆಲ್ಲ ಒಂದೇ ಸಮಾಜಗಾರದದ. ಇದು ಸಮಾಜ ಒಂದು ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನಾವು ಸಮಾವೇಶ ಮಾಡ್ಲತ್ತೇವೆ ರೀ, ಜಿಲ್ಲಾ ಸಮಾವೇಶ, ಮೊದಲನೇ ವಾರ್ಷಿಕೋತ್ಸವ ಪ್ರತಿಭಾ ಪುರಸ್ಕಾರ ಕಿಶಿಂದ. ಇದು ಮಾಡ್ಲ ಮಾಡಿದ ಮನವಿ ಕೊಟ್ಟಿದ್ದೇವೆ ಟ್ರಸ್ಟ್ದ ಮತ್ತು ಮೆಂಬರ್ದ ಅಧ್ಯಕ್ಷ ಅದಾರ ಆರ್ ಕೆ ಸುರ್ಪೂರು, ಉಪಾಧ್ಯಕ್ಷರು ಮನೋಹರ್ ಇನಾಮದಾರ್, ಮತ್ತು ಅದೇ ಥರ ಶಿವಾಜಿ ಇನಾಮದಾರ್, ಸುನಿಲ್ ಕೆಂಬಾವಿ, ಅದೇ ಥರ ಅದೇ ಹತ್ತು ಹನ್ನೆರಡು ಜನ ಮೆಂಬರ್ಸ್ ಅದಾರೆ. ಅವ್ರಿಗೆ ಮನವಿ ಮಾಡಿಕೊಟ್ಟಿದ್ದೆವು, ನಮ್ಗೆ ಸಮಾವೇಶ ಮಾಡ್ಲಿಕ್ಕೆ ಅವಕಾಶ ಕೊಡ್ರಿ, ನಾವು ಸ ಕೀಲಿಕಾಯಿ ಕೊಡ್ರಿ, ಸ್ವಚ್ಛ ಮಾಡಿ ಮತ್ತೆ ಕ್ಲಿಯರ್ ಕಾರ್ಯಕ್ರಮ ಮುಗಿದ ಕೂಡಲೇ ನಿಮ್ಗೆ ನೆಕ್ಸ್ಟ್ ಡೇ ಕೀಲಿಕಾಯಿ ಹ್ಯಾಂಡ್ ಓವರ್ ಮಾಡ್ತೇವೆ ಅಂತ ಹೇಳಿದ್ದೆವು. ಅವರು ರಿಟರ್ನ್ ಲಿಖಿತವಾಗಿ ಏನು ಕೊಟ್ಟರು, ನೀವು ನಿಮ್ಮದು ಸಮಾಜ ಬೇರೆ ಐತಿ, ನೀವು ಇದನ್ನು ನಿಮ್ಗೆ ಸ್ಥಳ ಕೊಡಲ್ಲ, ಆಚರಿಸ್ಲಿಕ್ಕೆ ಸಮಾವೇಶ ಮಾಡಲಿಕ್ಕೆ ನಾವು ಕೊಡೋದಿಲ್ಲ, ಟ್ರಸ್ಟ್ ನಿರ್ಧಾರ ತೊಗೊಂಡಾರ ಅಂತ ಹೇಳತ್ತಾರೆ. ಈ ಟ್ರಸ್ಟ್ ನಾವೊಂದು ಕೇಳ್ತಾ ಇರೋದು, ಸಮಾಜಲಿಂದ ಟ್ರಸ್ಟ್ ಬಂದದ್ದು, ಟ್ರಸ್ಟ್ಲಿಂದ ಸಮಾಜ ಬಂದದ್ರಿ. ಯಾವಾಗಲೂ ಸಮಾಜ ಮೊದಲು ಇರ್ತದ್ರಿ, ಸಮಾಜಲಿಂದ ಟ್ರಸ್ಟ್ ಇದು ಆಗ್ತದ್ರಿ. ಅದು ಟ್ರಸ್ಟ್ ಮೇಲೆ ಹಿಡ್ಕೊಂಡು ಕೂತಾರ, ಸಮಾಜಿಗೆ ಹಿಂದೆ ದಬ್ಲತ್ತಾರೆ ಇವರು. ಟ್ರಸ್ಟ್ನಿಂದ ಸಮಾಜಲಿಂದ ಟ್ರಸ್ಟ್ ಬಂದಿದ್ದು. ಇನ್ನೊಂದು ಅದು ನಮ್ಮ ಹನುಮಂತ ಗುಡಿ ದೇವ್ರ ಬಾಗ್ಲ ಮಾಡ್ಯಾರಿ ಕಮನ್ಗತ್ಲೆ ರೀ. ಅದಕ್ಕೆ ಯಾಕೆ ಎಲ್ಲಿ ಬಿಜಾಪುರದಲ್ಲಿ ಹೋರಿ ತಮ್ಮ ಮನೆ ಸರ್ನೇಮನ್ನು ಹಾಕೋತಾರೇನ್ರಿ ಸರ್? ಸುರ್ಪೂರು, ಇನಾಮದಾರ ಮತ್ತು ಇತ್ಯಾದಿಗಳು. ಅದು ಭಾಳ ದೊಡ್ಡ ತಪ್ಪದ ರೀ. ಏನು ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಏನು ಪೂರ ಗುಡಿನ ಅವ್ರ ಹೆಸರು ಮ್ಯಾಚ್ ಕೊಡ್ತಾರೆ ಅವರು? ಇದೊಂದು ಹೇಳ್ರಿ, ಅದನ್ನು ಕೇಳ್ತೀನಿ ಅವರಿಗೆ. ಹಾಂ, ಅದು ಪುರಾತನ ಎಂಟುನೂರು ವರ್ಷ ಗುಡಿ ಗುಡಿ ರೀ ಅದು.
ಪುರಾತನ ದೇವಸ್ಥಾನ ಅದು. ಹಾಂ,
ಭಾಳ ಆ ಗುಡಿ ನೋಡಿದ್ರೆ ಈಗ ಅವರು ವರ್ಷಿಗೆ ಏಪ್ರಿಲ್ ತಿಂಗಳ ಜಾತ್ರೆ ಬರ್ತದ್ರಿ, ಸೊಲ್ಲಾಪುರ ರೋಡ್ ಇದು ಹತ್ರ ಸರ್,
ಗುಡಿಯಲ್ಲಿ ಐತ್ರಿ ಅದು ಬಿಜಾಪುರ್ನಲ್ಲಿ,
ಪೊಲೀಸ್ ಕ್ವಾರ್ಟರ್ಸ್ ದಾಟನ, ಪೊಲೀಸ್ ಗಾರ್ಡನ್
ಪೊಲೀಸ್ ಕ್ವಾರ್ಟರ್ಸ್ ಅಟನ
ಬಿಜಾಪುರ್ನಲ್ಲಿನೇ.
ದಾಟನ.
ಬಿಜಾಪುರ್ನಾಗೆ
ಹನ್ನೆರಡು ಹದಿಮೂರು ಲಕ್ಷ ಕೊಟ್ಟ ಕೊಟ್ಟು
ಕಟ್ಟ್ಯಾರಿ. ಇನ್ನೊಂದು ಏನದ ಸರ್, ಈಗ ನಾವು ಸಮಾವೇಶ ಮಾಡತ್ತೆ ಎಲ್ಲ ಮಾಡ್ಲತ್ತ ಅಂದಾಗ ಹನುಮಂತರ ಗುಡಿ ಪಾಪ ಹನುಮಂತರು ಇದು ಮಾಡ್ಲತ್ತನ್ರಿ. ಜಾತ್ರೆ ಬಂದ ಕೂಡಲೇ ಅವ್ರ ಜಾತ್ರೆ ಪಟ್ಟಿ ಕಲೆಕ್ಷನ್ ಮಾಡೋದು, ಜಾತ್ರೆ ಮಾಡೋದು, ಮರ್ದಿವ್ಸ ಮತ್ತು ಬಾಗ್ಲ ಕೀಲಿ ಹಾಕಿ ಇಟ್ಬಿಡೋದು. ಅದು ನೆಕ್ಸ್ಟ್ ಇಯರ್ ಹನುಮಂತ ಗುಡಿಗೆ ನಮ್ಮ ಹನುಮಪ್ಪ ಹೊರಗೆ ತೆಗಿತಾರೆ ಅವರು ಜಾತ್ರೆಗೆ. ಆ ಗುಡಿ ಅಂತ ಅನ್ನೋದು ಆ ಸ್ಮಶಾನಕ್ಕಿಂತ ತಪ್ಪಾಲತ್ತ ಹೇಳೋದಕ್ಕೆ ನಮ್ಗೆ ನಾಚಿಗೆ ಬರ್ಲತ್ತದೆ. ಆ ಗುಡಿಗಿಂತ ಸ್ಮಶಾನ ಚಲೋ ಕ್ಲೀನ್ ಮಾಡ್ಲತ್ತಾರ ಅಲ್ಲಿ. ಆ ಗುಡಿ ಅಂತ ಎಂಥ ಗುಡಿ ಅಂತಾರೆ ಅವ್ರಿಗೆ ಇಷ್ಟು ಪ ನಮಗೆ ಹೇಳತ್ತೇವು, ನಮ್ಮ ಕೈ ಕೊಡ್ರಿ, ನೀವೇ ಅಧಿಕಾರ ಮಾಡ್ಕೋರಿ, ನಾವು ಕೆಲಸ ಮಾಡ್ತೇವೆ, ಕೆಲಸ ಮಾಡಿ ನಿಮ್ಮ ಕಡೆ ಕೇಳ್ತಿದ್ದು.
ಈಗ ಏನಾಗಬೇಕಾಗಿದೆ ನಿಮಗೆ?
ಈಗ ನಮ್ಗೇನಿಲ್ಲ ಸರ್, ಅವ್ರ ಟ್ರಸ್ಟ್ದು ರದ್ದಾಗಬೇಕು ರೀ. ಆ ಟ್ರಸ್ಟ್ ಆಗ್ಲಿ ಫೇಕ್ ಅದ.
ರದ್ದಾಗಬೇಕು.
ಅವರು ವರ್ಷದ ಆಡಿಟು ಮಾಡಿಸ್ಲತ್ತಿಲ್ಲ, ಅವ್ರೇನು ಟ್ರಸ್ಟ್ ಅಂಬುದು ಅವರೇ ದಬ್ಬಾಳ್ಕೊಂಡು ಹೊಂಟಾರೆ. ನಾವು ಟ್ರಸ್ಟ್ ಮೇಲೆ ಲೆಕ್ಕ ಕೇಳಿದ್ರು ಅವ್ರು ನೀವು ಯಾರತ್ ಕೇಳ್ತಾರೆ. ನಮಗದು ಬೇಕಾಗಿಲ್ಲ, ಟ್ರಸ್ಟ್ ರದ್ದಾಗಬೇಕು, ಟ್ರಸ್ಟ್ ಹೊಸ ನಿರ್ಮಾಣ ಆಗಬೇಕು. ಅದು ಜನ ಬೆಂಬಲಿಂದ ಆಯ್ಕೆ ಆಯ್ಕೆ ಆಗ್ಬೇಕ್ರಿ ಅದು ವೋಟಿಂಗ್ ಲಿಸ್ಟ್ಲಿಂದ.
ತಮ್ಮ ಹೆಸರು?
ಪ್ರಶಾಂತ್ ಕಿರಣಿಗೆ ಸರ್.
ಪ್ರಶಾಂತ್ ಕಿರಣಿ.